ಅದೇ ರೀತಿ ಪುಷ್ಪಾಚರಣೆ ಪುಷ್ಪಾರ್ಚನೆ.
ನಾವು ಭಾರತವನ್ನು ಸಾರ್ವಭೌಮ, ಸಮಾಜವಾದಿ, ಧರ್ಮನಿರಪೇಕ್ಷ ಪ್ರಜಾಸತ್ತಾತ್ಮಕ ಗಣರಾಜ್ಯವನ್ನಾಗಿ ರೂಪಿಸುವುದಕ್ಕಾಗಿ ಪ್ರಜಾಸತ್ತಾತ್ಮಕ ಗಣರಾಜ್ಯವನ್ನಾಗಿ ರೂಪಿಸುವುದಕ್ಕಾಗಿ ಭಾರತದ ಎಲ್ಲ ಪ್ರಜೆಗಳಿಗೆ ಸಾಮಾಜಿಕ, ಆರ್ಥಿಕ ಮತ್ತು ರಾಜಕೀಯ ನ್ಯಾಯವನ್ನು, ವಿಚಾರ, ಅಭಿವ್ಯಕ್ತಿ, ನಂಬಿಕೆ, ಧರ್ಮ ಮತ್ತು ಉಪಾಸನೆಯ ಸ್ವಾತಂತ್ರ್ಯವನ್ನು, ಸ್ಥಾನಮಾನ ಮತ್ತು ಅವಕಾಶಗಳ ಸಮಾನತೆಯನ್ನು ದೊರೆಯುವಂತೆ ಮಾಡುವುದಕ್ಕಾಗಿ ವ್ಯಕ್ತಿ ಗೌರವ, ದೇಶದ ಏಕತೆ ದೃಢ ಸಂಕಲ್ಪ ಮಾಡಿ ನಮ್ಮ ಸಂವಿಧಾನ ಸಭೆಯಲ್ಲಿ ಸಾವಿರದ ಒಂಬೈನೂರ ನಲವತ್ತೊಂಬತ್ತನೇ ಇಸವಿಯ ನವೆಂಬರ್ ತಿಂಗಳ ಇಪ್ಪತ್ತಾರನೇ ದಿನದಂದು ಈ ಸಂವಿಧಾನವನ್ನು ನಮಗೆ ನಮಗೆ ನಾವೇ.
ಎರಡ್ ಸಾವಿರದ ಹದಿನೈದರಲ್ಲಿ ಎರಡ್ ಸಾವಿರದ ಹದಿನೈದರಲ್ಲಿ ನರೇಂದ್ರ ಮೋದಿಯವರು ಪ್ರಧಾನಿ ಆದಮೇಲೆ ಸಂವಿಧಾನ ದಿನ ಅಂತ ಘೋಷಣೆ ಮಾಡಿದ್ರು ನವೆಂಬರ್ ಇಪ್ಪತ್ತಾರನ್ನ. ಆದ್ರೆ ಇವರು ಈ ಅಭಿಯಾನ ಶುರು ಮಾಡಿದ್ದು ಯಾವಾಗ ಅಂದ್ರೆ ನರೇಂದ್ರ ಮೋದಿಯವರು ಎರಡ್ ಸಾವಿರದ ಹತ್ತರಲ್ಲಿ. ಎರಡ್ ಸಾವಿರದ ಹತ್ತರಲ್ಲಿ ಗುಜರಾತ್ ಮುಖ್ಯಮಂತ್ರಿ ಆಗಿದ್ದಾಗ ಸಂವಿಧಾನ ಸಮ್ಮಾನ ಯಾತ್ರೆ ಅಂತ ಮಾಡಿ ಆನೆ ಮೇಲೆ ಅಂಬಾರಿ ಇಟ್ಟು, ಅಂಬಾರಿ ಒಳಗಡೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಸಂವಿಧಾನವನ್ನ ಇಟ್ಟು ನವೆಂಬರ್ ಇಪ್ಪತ್ತಾರರಿಂದ ಜನವರಿ ಇಪ್ಪತ್ತಾರು ಎರಡ್ ಸಾವಿರದ ಹತ್ತರ ಹತ್ತರಿಂದ ಹನ್ನೊಂದರವರೆಗೆ ನರೇಂದ್ರ ಮೋದಿಯವರು ಸಂವಿಧಾನ ಸಮ್ಮಾನ ಯಾತ್ರೆಯನ್ನ ಮಾಡಿದ್ದಾರೆ. ಸಂವಿಧಾನವನ್ನ ಇಷ್ಟೆಲ್ಲ ಸಂವಿಧಾನ ರಕ್ಷಕರು ನಾವೇ ಅಂತ ಹೇಳುವಂತ ಕಾಂಗ್ರೆಸ್ನವರು ಅರವತ್ತೈದು ವರ್ಷ ಆಳ್ವಿಕೆ ಮಾಡಿದಾರಲ್ಲ, ಯಾಕೆ ಮಾಡ್ಲಿಲ್ಲ? ಜನರ ಮುಂದೆ ಇಡ್ಬೇಕಲ್ಲ ಇದನ್ನ, ಯಾಕೆ ಮಾಡ್ಲಿಲ್ಲ? Number one. Number two, November ಇಪ್ಪತ್ತಾರರಿಂದ ಎರಡ್ ಸಾವಿರದ ಹದಿನೈದು, ನವೆಂಬರ್ ಇಪ್ಪತ್ತಾರು ಸಾವಿರದ ಒಂಬೈನೂರ ನಲವತ್ತೊಂಬತ್ತರಿಂದ ಎರಡ್ ಸಾವಿರದ ಹದಿನೈದು ನವೆಂಬರ್ ಇಪ್ಪತ್ತಾರವರೆಗೆ ನವೆಂಬರ್ ಇಪ್ಪತ್ತಾರನ್ನ ಏನಂತ ಕರೀತಾ ಇದ್ರು?
ರಾಷ್ಟ್ರೀಯ ಕಾನೂನು ದಿನ ಅಂತ ಕರಿತಾ ಇದ್ವಿ. ಇಲ್ಲಿರೋ ಲಾಯರ್ಗಳಿಗೆ ಗೊತ್ತೋದು, ನನ್ಗೆ ಗೊತ್ತಿಲ್ಲ ನೀವು ಲಾಯರ್ಗಳು ನವೆಂಬರ್ ಟ್ವೆಂಟಿ ಸಿಕ್ಸ್ತ್ ಸಂವಿಧಾನ ದಿನ ಅಥವಾ ಕಾನೂನು ದಿನ ಅಂತ ಆಚರಣೆ ಮಾಡ್ತಿದ್ರೋ ಇಲ್ವೋ ಗೊತ್ತಿಲ್ಲ ನನಗೆ. ರಾಷ್ಟ್ರೀಯ ಕಾನೂನು ದಿನ ಅನ್ನೋದು ನನ್ನ ದೃಷ್ಟಿನಲ್ಲಿ ಬಹಳ ಇನ್ಸಿಗ್ನಿಫಿಕೆಂಟ್ ವರ್ಡ್ ಅದು. ಸ್ವತಂತ್ರ ದಿನಾಚರಣೆ ಪ್ರೈಮರಿ ಶಾಲೆ ಮಕ್ಕಳಿಗೂ ಗೊತ್ತು. ಆಗಸ್ಟ್ ಹದಿನೈದು ಏನೋ ಪುಟ ಅಂದ್ರೆ ಸ್ವತಂತ್ರ ದಿನಾಚರಣೆ. ನವೆಂಬರ್ ಇಪ್ಪತ್ತಾರು ಏನು ಅಂದ್ರೆ ಗೊತ್ತಿಲ್ಲ. ಬ್ರಿಟಿಷರ ಗುಲಾಮಗಿರಿಯಿಂದ ಬಿಡುಗಡೆ ಒಂದು ಒಂದೇ ಸ್ವಾತಂತ್ರ್ಯ ಪಡ್ಕೊಂಡ್ವಿ. ಆ ಸ್ವತಂತ್ರ ಭಾರತವನ್ನ ಹೇಗೆ ನಡೆಸಬೇಕು ಅನ್ನೋ ಶಾಸನವನ್ನ ತಂದಂಥದ್ದು ಭಾರತದ ಸಂವಿಧಾನದ ಮೂಲಕ. ಅಂತಹ ಒಂದು ಸಿಗ್ನಿಫಿಕೆಂಟ್ ಈವೆಂಟನ್ನು ನಾವು ರಾಷ್ಟ್ರೀಯ ಕಾನೂನು ದಿನ ಅಂತ ಹೇಳಿದ್ವಿ. ಸೊ ನರೇಂದ್ರ ಮೋದಿಯವರ ಆಲೋಚನೆ ನೋಡಿ, ಈ ಪರ್ಸೆಪ್ಷನ್ ಚೇಂಜ್ ಮಾಡಬೇಕು ಅಂತ ನವೆಂಬರ್ ಇಪ್ಪತ್ತಾರನ್ನ ಸಂವಿಧಾನ ದಿನ ಅಂತ ಹೇಳಿದ್ರು. ಮತ್ತೆ ಸಂವಿಧಾನ ದಿನ ಅಂತ ಹೇಳುವಾಗ ಅವ್ರು ಹೇಳಿದ ಮಾತೇನು, ನನ್ನಂತಹ ಒಬ್ಬ ಅತ್ಯಂತ ಹಿಂದುಳಿದ ಜಾತಿಗೆ ಸೇರಿದವನು ಇವತ್ತು ಈ ದೇಶದ ಪ್ರಧಾನಮಂತ್ರಿ ಸ್ಥಾನದಲ್ಲಿ ಕೂತಿದ್ದೀನಿ ಅಂದ್ರೆ ಅದಕ್ಕೆ ಕಾರಣ ಬಾಬಾ ಸಾಹೇಬ್ ಅಂಬೇಡ್ಕರ್ ಬರೆದಿರ್ತಕ್ಕಂಥ ಸಂವಿಧಾನ ಅಂತ ಹೇಳಿ. ಯಾಕೆ ಜವಾಹರ್ಲಾಲ್ ನೆಹರುಗೆ ಹಂಗ ಅನಿಸ್ಲಿಲ್ಲ? ಯಾಕೆ ಶ್ರೀಮತಿ ಇಂದಿರಾ ಗಾಂಧಿಗೆ ಹಂಗ ಅನಿಸ್ಲಿಲ್ಲ? ಯಾಕೆ ಶ್ರೀ ರಾಜೀವ್ ಗಾಂಧಿಗೆ ಹಂಗ ಅನಿಸ್ಲಿಲ್ಲ? ನರೇಂದ್ರ ಮೋದಿಗೆ ಹಂಗನ್ಸಿದೆ ಅಂತಂದ್ರೆ ಯಾರು ಶೋಷಣೆಯಿಂದ ಬಂದಿರ್ತಾನೋ ಅವನಿಗೆ ಅರ್ಥ ಆಗ್ತದೆ. The wearer knows where the shoe pinches. ನನ್ನ ಶೂ ಎಲ್ಲಿ ಕಡಿಯುತ್ತೆ ಅಂತ ಹಾಕೊಂಡಿರೋನು ಗೊತ್ತಾಗುತ್ತೆ, ಹಾಕೊಳ್ಳದೆ ಇರೋನ್ಗೆ ಏನ್ ಗೊತ್ತು? ಗೋಲ್ಡನ್ ಸ್ಪೂನ್ ಉಟ್ಕೊಂಡು ಇಟ್ಕೊಂಡು ಹುಟ್ಟಿರೋರು ಕಾಶ್ಮೀರಿ ಪಂಡಿತರವರು, ಅವ್ರಿಗೇನ್ ಗೊತ್ತಾಗುತ್ತೆ ವಿಕಾಸ್? ಸೊ ಹಾಗಾಗಿ ನರೇಂದ್ರ ಮೋದಿ ಅವರು ಬಂದ್ಮೇಲೆ ಈ ಸಂವಿಧಾನ ದಿನ ಅನ್ನೋದು ಪ್ರಾರಂಭ ಆಗಿದೆ. ಈಗ ಸಂವಿಧಾನದ ಬಗ್ಗೆ ಇಷ್ಟೆಲ್ಲ ಮಾತಾಡ್ತಾರಲ್ಲ ಇವರು, ಸಂವಿಧಾನ ರಚನಾ ಸಭೆ ಒಳಗಡೆ ಹೋಗ್ಲಿಕ್ಕೆ ಬಾಬಾ ಸಾಹೇಬ್ ಅಂಬೇಡ್ಕರ್ನ ಸೋಲಿಸಿದವರು. ಇದನ್ನ ನಾವು ಬಹಿರಂಗವಾಗಿ ದೊಡ್ಡ ಧ್ವನಿನಲ್ಲಿ ಹೇಳ್ಬೇಕು. ನೀವು ಮಂಗಳೂರು ಜಿಲ್ಲೆನಲ್ಲಿ ಒಂದು ಬಹಿರಂಗ ಸಭೆ ಮಾಡಿ ಒಂದು ಹತ್ತು ಸಾವಿರ ಜನರನ್ನ ಸೇರಿಸಿ ಇನ್ನೂ ದೊಡ್ಡ ಧ್ವನಿಯಲ್ಲಿ ನಾನು ಮಾತಾಡ್ತೀನಿ, ಬೇಕಾದ್ರೆ ಹೇಳ್ಬೇಕು ಇದನ್ನ.
ಅಂಬೇಡ್ಕರ್ನ ನಾವು ಗುತ್ತಿಗೆ ತಗೊಂಡ್ಬಿಟ್ಟಿದೀವಿ ಅನ್ನೋಂಗೆ ಆಡ್ತಾರಲ್ಲ ಕಾಂಗ್ರೆಸ್ನವರು. ಈ ಅಂಬೇಡ್ಕರ್ಗೆ ಅವಮಾನ ಮಾಡಿರೋರು, ಅಗೌರವ ಮಾಡಿರೋರು, ಇವ್ರನ್ನ ಕಾಲೆಳೆದಿರೋರು, ಇವ್ರನ್ನ ಹಿಂದಕ್ಕೆ ತಳ್ಳಿರೋರು ಯಾರು ಅಂದ್ರೆ ಇತಿಹಾಸ ಹೇಳುತ್ತೆ, ಅದು ಕಾಂಗ್ರೆಸ್ನವರು. ಬಂಧುಗಳೇ, ನಿಮಗೆ ಗೊತ್ತಿರಲಿ, ಜುಲೈ ನಲವತ್ತಾರಕ್ಕೆ ಸಂವಿಧಾನ ರಚನಾ ಸಭೆಗೆ ಚುನಾವಣೆಯನ್ನು ಘೋಷಣೆ ಮಾಡ್ತಾರೆ. ಅದನ್ನ ಕ್ಯಾಬಿನೆಟ್ ಮಿಷನ್ ಪ್ಲಾನ್ ಅಂತ ಕರೀತಾರೆ. ವೈಸ್ರಾಯ್ ಲಾರ್ಡ್ ಓವೆಲ್ ಅವರು ಘೋಷಣೆ ಮಾಡ್ತಾರೆ. ಬ್ರಿಟಿಷರು ಎರಡನೇ ಮಹಾಯುದ್ಧವನ್ನ ಗೆದ್ದಿದ್ರು, ಆದ್ರೆ ಎಲ್ಲವನ್ನ ಕಳ್ಕೊಂಡಿದ್ರು. ಹಾಗಾಗಿ ಭಾರತಕ್ಕೆ ಸ್ವಾತಂತ್ರ್ಯ ಕೊಡಬೇಕು ಅಂತ ಘೋಷಣೆ ಮಾಡಿದ್ರು. ಘೋಷಣೆ ಮಾಡಿದಾಗ ನಿಮ್ಮ ದೇಶವನ್ನ ಆಳ್ವಿಕೆ ಮಾಡ್ಕೊಳ್ಳಿಕ್ಕೆ ಬೇಕಾದಂತ ಸಂವಿಧಾನವನ್ನ ನೀವೇ ರಚನೆ ಮಾಡ್ಕೊಳ್ಳಿ ಅಂತ ಸಂವಿಧಾನ ರಚನಾ ಸಮಿತಿಗೆ ಚುನಾವಣೆ ನಡೀತು. ಅಂದಿನ ಕಾಂಗ್ರೆಸ್ ಎರಡು ಸಾವಿರದ ತೊಂಬ ಎರಡು ಇನ್ನೂರ ತೊಂಬತ್ಮೂರು ಸ್ಥಾನಗಳಿಗೆ ಸಂವಿಧಾನದ ಚುನಾವಣೆ ನಡೀತು. ಸಂವಿಧಾನ ರಚನಾ ಸಮಿತಿ ಚುನಾವಣೆ ನಡೀತು. ಅದರಲ್ಲಿ ಕಾಂಗ್ರೆಸ್ ಪಾರ್ಟಿ ಇನ್ನೂರ ಹನ್ನೊಂದು ಸೀಟ್ಗಳನ್ನು ಗೆದ್ರು, ಮುಸ್ಲಿಂ ಲೀಗ್ ಎಪ್ಪತ್ಮೂರು ಸೀಟ್ಗಳನ್ನು ಗೆದ್ರು, ಉಳಿದ ಹನ್ನೆರಡನ್ನ ಬೇರೆ ಬೇರೆ ವ್ಯಕ್ತಿಗಳು ಗೆದ್ರು. ಇದರಲ್ಲಿ ಈ ಚುನಾವಣೆಯಲ್ಲಿ ಸಂವಿಧಾನ ರಚನಾ ಸಮಿತಿ ಒಳಗಡೆ ನಾನು ಹೋಗ್ಬೇಕು ಅಂತ ಪ್ರಬಲವಾಗಿ ಸ್ಪರ್ಧೆ ಮಾಡಿದವರು ಬಾಬಾ ಸಾಹೇಬ್ ಅಂಬೇಡ್ಕರ್. ನೀವು ಹೇಳಿ, ಇಷ್ಟೆಲ್ಲ ಪ್ರತಿಭಾವಂತ ಚಿಂತಕ, ತಜ್ಞ, ಕಾನೂನು ಪಂಡಿತ ಸಂವಿಧಾನ ರಚನಾ ಸಮಿತಿಲಿ ಇರಬೇಕೋ ಬೇಡವೋ? ಹಲೋ, ನೀವ್ ಹೇಳಿ, ಈ ಈ ಇವತ್ತು ಕೂತ್ಕೊಂಡು ಹೇಳಿ, ಹೋಗ್ಬೇಕಿತ್ತ ಬೇಡವೋ ಬಾಬಾ ಸಾಹೇಬ್ ಅಂಬೇಡ್ಕರ್ ಅಲ್ವಾ? ಆದ್ರೆ ಕಾಂಗ್ರೆಸ್ನವರು ಯಾವ ಕಾರಣಕ್ಕೂ ಡಾಕ್ಟರ್ ಅಂಬೇಡ್ಕರ್ ಸಂವಿಧಾನ ರಚನಾ ಸಮಿತಿಗೆ ಬರ್ಕೂಡ್ದು ಅಂತ ತಡೆದು ಸೋಲ್ಸಿದ್ರು. ಇವ್ರಿಗೆ ಅಂಬೇಡ್ಕರ್ ಬಗ್ಗೆ ಮಾತಾಡೋ ಯೋಗ್ಯತೆ ಇದೆಯಾ, ಅರ್ಹತೆ ಇದೆಯಾ? ಇದನ್ನ ಬಹಿರಂಗವಾಗಿ ನಾವು ಹೇಳ್ಬೇಕಾಗ್ತದೆ. ಸೋಲ್ಸಿದ್ರು. ಕೊನೆಗೆ ಸಂವಿಧಾನ ರಚನಾ ಸಭೆಗೆ ಹೋಗ್ಲೇಬೇಕು ಅಂತ ಕಸರತ್ತು ಮಾಡ್ತಾ ಇರುವಾಗ ಅವ್ರಿಗೆ ಬೆಂಬಲವಾಗಿ ನಿಂತ್ಕೊಂಡು ಕೈ ಹಿಡಿದು ಕರ್ಕೊಂಡು ಹೋದವ್ರು ಯಾರು ಅಂತಂದ್ರೆ ಪಶ್ಚಿಮ ಬಂಗಾಳದ ಜೋಗೇಂದ್ರನಾಥ್ ಮಂಡಲ್ ಅಂತ ಒಬ್ಬ ದಲಿತ ಲೀಡರ್ಸ್. ಇಲ್ಲೇನು ಬಾಬಾ ಸಾಹೇಬ್ ಅಂಬೇಡ್ಕರ್ ಕಾನೂನು ಮಂತ್ರಿ ಆಗಿದ್ರು ಭಾರತದಲ್ಲಿ, ಅದೇ ರೀತಿ ಪೂರ್ವ ಪಾಕಿಸ್ತಾನದಲ್ಲಿ ಕಾನೂನು ಮಂತ್ರಿ ಆದವರು ಜೋಗೇಂದ್ರನಾಥ್ ಮಂಡಲ್ ಮತ್ತು ಜನಸಂಘದ ಸಂಸ್ಥಾಪಕರಾದಂಥ ಡಾಕ್ಟರ್ ಶ್ಯಾಮಾ ಪ್ರಸಾದ್ ಮುಖರ್ಜಿ ಇಬ್ರು ಕರ್ಕೊಂಡೋಗಿ ಇಂತಹ ಪ್ರತಿಭಾವಂತ ಕಾನೂನು ತಜ್ಞ ಸಂವಿಧಾನ ರಚನಾ ಸಭೆ ಒಳಗಡೆ ಇರಬೇಕು ಅಂತ ಹೇಳಿ ಪಶ್ಚಿಮ ಬಂಗಾಳದಿಂದ ಗೆಲ್ಲಿಸಿ ಸಂವಿಧಾನ ಸಭೆಗೆ ಕಳಿಸಿದ್ರು.
ಸಾವಿರದ ಒಂಬೈನೂರ ನಲವತ್ತೇಳಕ್ಕೆ ಭಾರತ ಪಾಕಿಸ್ತಾನ ವಿಭಜನೆ ಆಯಿತು. ವಿಭಜನೆ ಆದಾಗ ಬ್ರಿಟಿಷರ ನಡುವೆ ಮುಸ್ಲಿಂ ಲೀಗ್ ಮತ್ತು ಕಾಂಗ್ರೆಸ್ನವರ ಅಗ್ರಿಮೆಂಟ್ ಏನು ಅಂತಂದ್ರೆ, ಎಲ್ಲಿ ಹಿಂದೂಗಳ ಜನಸಂಖ್ಯೆ ಜಾಸ್ತಿ ಇದೆಯೋ ಅದು ಭಾರತದಲ್ಲಿರಲಿ, ಎಲ್ಲಿ ಮುಸ್ಲಿಮರ ಸಂಖ್ಯೆ ಜಾಸ್ತಿ ಇದೆಯೋ ಅದು ಪಾಕಿಸ್ತಾನಕ್ಕೆ ಹೋಗ್ಲಿ, ಇದು ಕಂಡೀಷನ್. ಆದ್ರೆ ಪಶ್ಚಿಮ ಬಂಗಾಳದಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಗೆದ್ದಿದ್ದಂಥ ಪ್ರದೇಶ ಇದೆಯಲ್ಲ, ಜೈಸೂರ್ ಮತ್ತು ಖುಲ್ನಾ ಅಂತ ಎರಡು ಜಿಲ್ಲೆಗಳು ಆ ಪ್ರದೇಶ. ಆ ಪ್ರದೇಶದಲ್ಲಿ ಶೇಕಡ ಅರವತ್ತು ಭಾಗ ಹಿಂದೂಗಳು ಮತ್ತು ಅಸ್ಪೃಶ್ಯರು ಇರ್ತಕ್ಕಂಥ ಪ್ರದೇಶವನ್ನ ಎಲ್ಲುಳಿಸ್ಕೋಬೇಕಾಗಿತ್ತು, ಎಲ್ಲುಳಿಬೇಕಾಗಿತ್ತು. ಆದ್ರೆ ಈ ಕಾಂಗ್ರೆಸ್ನವರು ದ್ರೋಹಿಗಳು ಪಾಕಿಸ್ತಾನಕ್ಕೆ ಬಿಟ್ಕೊಟ್ರು. ಷರತ್ತನ್ನ ಉಲ್ಲಂಘಿಸಿ ಹಿಂದೂಗಳು ಶೆಡ್ಯೂಲ್ ಕಾಸ್ಟ್ ಅವರು ಜಾಸ್ತಿ ಇರ್ತಕ್ಕಂಥ ಪ್ರದೇಶವನ್ನ ಪಾಕಿಸ್ತಾನಕ್ಕೆ ಬಿಟ್ಕೊಟ್ರಲ್ಲ, ಇದನ್ನ ದೇಶ ಪ್ರೇಮ ಅಂತೀರೇನ್ರಿ? ದೇಶ ಪ್ರೇಮ ಅಂತೀರೋ ದೇಶದ್ರೋಹ ಅಂತೀರೋ? ಆ ದೇಶದ್ರೋಹದ ಕೆಲಸವನ್ನ ಮಾಡಿದ್ರು. ಯಾತಿಕೆ ಅಂದ್ರೆ ಅಂಬೇಡ್ಕರ್ನ ಪಾಕಿಸ್ತಾನದ ಸಂವಿಧಾನ ಸಮಿತಿಗೆ ಕಳಿಸೋದಕ್ಕೆ, ಭಾರತದಲ್ಲಿ ಇರಬಾರ್ದು ಅಂತ. ಬಾಬಾ ಸಾಹೇಬರು ಘೋಷಣೆ ಮಾಡಿದ್ರು, ನಾನು ಭಾರತದ ಪ್ರಜೆ, ಭಾರತ ನನ್ನ ತಾಯ್ನಾಡು, ಇದನ್ನ ಬಿಟ್ಟು ನಾನು ಪಾಕಿಸ್ತಾನಕ್ಕೆ ಹೋಗೋದ ಅಂತ ರಿಸೈನ್ ಮಾಡಿದ್ರು. ರಿಸೈನ್ ಮಾಡಿದ್ಮೇಲೆ ಸಂವಿಧಾನ ರಚನಾ ಸಮಿತಿನಲ್ಲಿ ಒಬ್ಬರು ಡಾಕ್ಟರ್ ಜೈಕರ್ ಅಂತ ಪೂನಾದಲ್ಲಿ ಗೆದ್ದಿದ್ರು. ಅವ್ರಿಗೂ ನೆಹರುಗೂ ಜಗಳ ಆಗಿ ಕಾನ್ಸ್ಟಿಟ್ಯೂಂಟ್ ಅಸೆಂಬ್ಲಿ ಒಳಗಡೆ ಡಾಕ್ಟರ್ ಜೈಕರ್ ಮಂಡಿಸಿದಂಥ ವಿಚಾರಗಳನ್ನ ನೆಹರು ಒಪ್ಪದೇ ಇದ್ದಾಗ ಅವರಿಬ್ಬರಿಗೆ ಜಗಳ ಆಗಿ ಕೊನೆಗೆ ಡಾಕ್ಟರ್ ಅಂಬೇಡ್ಕರ್ನ ಸಂವಿಧಾನ ರಚನಾ ಸಮಿತಿ ಒಳಗಡೆ ಕರ್ಕೊಂಡೋಗ್ಲಿಲ್ಲ ಅಂತಂದ್ರೆ ಈ ಸಂವಿಧಾನ ಭಾರತದ ಸಂವಿಧಾನ ಆಗಲ್ಲ, ಇದು ಕಾಂಗ್ರೆಸ್ನ ಸಂವಿಧಾನ ಆಗುತ್ತೆ ಅಂತ ಗೊತ್ತಾಯ್ತು ಅವ್ರಿಗೆ. ಅವ್ರು ತೀರ್ಮಾನ ಮಾಡಿದ್ರು, ನನ್ನ ಪ್ಲೇಸ್ಗೆ ಡಾಕ್ಟರ್ ಅಂಬೇಡ್ಕರ್ನ ನಿಲ್ಲಿಸಿ ಗೆಲ್ಸ್ಕೋಬೇಕು ಅಂತ ಹೇಳಿ ಪೂನಾಕ್ಕೆ ಬಾಬಾ ಸಾಹೇಬ್ ಅಂಬೇಡ್ಕರ್ನ ಕರ್ಕೊಂಡು ಬಂದು ನಿಲ್ಲಿಸಿ ಅವಿರೋಧವಾಗಿ ಆಯ್ಕೆ ಮಾಡಿ ಸಂವಿಧಾನ ರಚನಾ ಸಭೆಗೆ ಕಳಿಸಿದ್ರು. ಇಷ್ಟೆಲ್ಲ ಕಸರತ್ತು ಮಾಡಿ ಡಾಕ್ಟರ್ ಅಂಬೇಡ್ಕರ್ ಸಂವಿಧಾನ ರಚನಾ ಸಭೆಗೆ ಹೋಗಿದ್ದು. ಇಷ್ಟೆಲ್ಲ ಅಡೆತಡೆಗಳನ್ನ ಒಡ್ಡಿದ್ರಲ್ಲ, ಕೇವಲ ಒಂದು ಎಂಟತ್ತು ತಿಂಗಳಲ್ಲಿ ಇಷ್ಟೆಲ್ಲ ಅಡೆತಡೆಗಳನ್ನ ಒಡ್ಡಿದ್ರಲ್ಲ ಇವರು ಕಾಂಗ್ರೆಸ್ನವರು, ಇವ್ರಿಗೆ ಬಾಬಾ ಸಾಹೇಬ್ರ ಬಗ್ಗೆ ಮಾತಾಡಕ್ಕೆ ಯೋಗ್ಯತೆ ಇದೆಯಾ? ಇದನ್ನ ನಾವು ಜನರ ಮುಂದೆ ಇಡಬೇಕು. ಸೊ ಬಾಬಾ ಸಾಹೇಬ್ ಅಂಬೇಡ್ಕರ್ ಕಾನ್ಸ್ಟಿಟ್ಯೂಂಟ್ ಅಸೆಂಬ್ಲಿಗೆ ಹೋದ್ರು. ಎರಡು ವರ್ಷ ಹನ್ನೊಂದು ತಿಂಗಳು ಹದಿನೆಂಟು ದಿನ ಊಟ ನಿದ್ರೆ ಬಿಟ್ಟು ಅಧ್ಯಯನ ಮಾಡಿ ಇಡೀ ಜಗತ್ತೇ ಒಪ್ಪುವಂತಹ ಬೃಹತ್ ಸಂವಿಧಾನವನ್ನ ನಮ್ಮ ದೇಶಕ್ಕೆ ಅರ್ಪಣೆ ಮಾಡೋದು.
ನಮ್ಮ ದೇಶಕ್ಕೆ ಅರ್ಪಣೆ ಮಾಡಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಹೇಳ್ತಾರೆ ಕೊನೆಯ ಭಾಷಣ. ನೀವು ಸಂವಿಧಾನ ರಚನಾ ಸಭೆಯ ಕೊನೆಯ ಭಾಷಣ ನವೆಂಬರ್ ಇಪ್ಪತ್ತಾರು ಸಾವಿರದ ಒಂಬೈನೂರ ನವೆಂಬರ್ ಹದಿನೈದು ಸಾವಿರದ ಒಂಬೈನೂರ ನಲವತ್ತೊಂಬತ್ತರ ಭಾಷಣವನ್ನ ನೀವು ಒಂದ್ಸರಿ ಓದಬೇಕು. ಕಳೆದ ವರ್ಷದ ನಾಗ್ಪುರದಲ್ಲಿ ಕಳೆದ ವರ್ಷ ನಡೆದಂತಹ ವಿಜಯದಶಮಿ ದಿನ ಮೋಹನ್ ಭಾಗವತ್ ಅವರು ಕಾರ್ಯಕರ್ತರಿಗೆ ಹೇಳಿದ್ದಾರೆ ಇದನ್ನ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಂವಿಧಾನ ರಚನಾ ಸಭೆಯ ಕೊನೆಯ ಎರಡು ಭಾಷಣಗಳನ್ನ ನೀವೆಲ್ಲರೂ ಓದಬೇಕು ಅಂತ ಹೇಳಿದ್ದಾರೆ. ಆ ಭಾಷಣದಲ್ಲಿ ಕೊನೆಯಲ್ಲಿ ಹೇಳೋ ಮಾತೇನು ಅಂತಂದ್ರೆ, ಇಂದಿನಿಂದ ಅಂದ್ರೆ ಜನವರಿ ಇಪ್ಪತ್ತಾರು ಸಾವಿರದ ಒಂಬೈನೂರ ಐವತ್ತರಿಂದ ಭಾರತೀಯರಾದ ನಾವು ಒಂದು ಹೊಸ ಜೀವನವನ್ನು ಪ್ರವೇಶ ಮಾಡ್ತಾ ಇದ್ದೀವಿ. ಹೊಸ ಜೀವನ ಯಾಕೆ ಅಂತಂದ್ರೆ ಇನ್ನೂರು ವರ್ಷಗಳ ಬ್ರಿಟಿಷರ ಗುಲಾಮಗಿರಿಯಿಂದ ಬಿಡುಗಡೆ ಒಂದು ಹೊಸ ಜೀವನವನ್ನ ಪ್ರವೇಶ ಮಾಡ್ತಾ ಇದ್ದೀವಿ. ಈ ಹೊಸ ಜೀವನದಲ್ಲಿ ನಮಗೆ ರಾಜಕೀಯ ಸಮಾನತೆ ಇದೆ. ರಾಜಕೀಯ ಸಮಾನತೆ ಅಂದ್ರೆ ಒಬ್ಬ ವ್ಯಕ್ತಿಗೆ ಒಂದು ಓಟು, ಒಂದು ಓಟಿಗೆ ಒಂದೇ ಮೌಲ್ಯ, ಇದು ರಾಜಕೀಯ ಸಮಾನತೆ. ಆದರೆ ನಾವು ತಲೆತಲಾಂತರದಿಂದ ಅನುಭವಿಸ್ ಅನುಸರಿಸ್ಕೊಂಡು ಬಂದಿರತಕ್ಕಂಥ ಸಾಮಾಜಿಕ ಆರ್ಥಿಕ ಏರುಪೇರುಗಳಿಂದಾಗಿ ಸಾಮಾಜಿಕ ಅಸಮಾನತೆ ಹಾಗೇ ಇದೆ, ಆರ್ಥಿಕ ಅಸಮಾನತೆ ಹಾಗೇ ಇದೆ. ಈ ಸಾಮಾಜಿಕ ಆರ್ಥಿಕ ಅಸಮಾನತೆಯನ್ನ ಇನ್ನ ಎಷ್ಟು ದಿನ ಮುಂದುವರಿಸ್ತೀರಿ? ಬಾಬಾ ಸಾಹೇಬ್ರ ಪ್ರಶ್ನೆ ಇದು. ಆದಷ್ಟು ಬೇಗ ಈ ಸಾಮಾಜಿಕ ಆರ್ಥಿಕ ಅಸಮಾನತೆಯಿಂದ ಭಾರತದ ಎಲ್ಲ ಶೋಷಿತರನ್ನ ಬಿಡುಗಡೆ ಮಾಡಲಿಲ್ಲ ಅಂತಂದ್ರೆ ನಮ್ಮ ರಾಜಕೀಯ ಪ್ರಜಾ ಪ್ರಜಾಪ್ರಭುತ್ವವನ್ನ ಶೋಷಿತ ವರ್ಗಗಳು ಧ್ವಂಸ ಮಾಡ್ಬಿಡ್ತಾರೆ ಅಂತ ಹೇಳಿದ್ರು. ಇದನ್ನ ಮಾತಾಡಿ ಹೊರಗಡೆಗೆ ಬಂದು ಪತ್ರಕರ್ತರು ಕೇಳ್ತಾರೆ, ಏನನ್ಸುತ್ತೆ ಡಾಕ್ಟ್ರೇ, ಸಂವಿಧಾನ ಕೊಟ್ಟಿದ್ದೀರಿ, ನಿಮ್ಗೇನನ್ಸುತ್ತೆ? ಹೌದು, ನನಗೆ ಖುಷಿ ಆಗ್ತಾ ಇದೆ, ಬಹಳ ಅತ್ಯುತ್ತಮವಾದ ಸಂವಿಧಾನವನ್ನ ನಾವು ಕೊಟ್ಟಿದ್ದೀವಿ. ಆದ್ರೆ ಈ ಸಂವಿಧಾನ ಜಾರಿ ಆಗ್ಬೇಕು ಅಂದ್ರೆ ಸಂವಿಧಾನ ಜಾರಿ ಮಾಡೋ ಜಾಗದಲ್ಲಿ ಯಾರು ಕೂರ್ತಾರೋ ಅವ್ರ ಮೇಲೆ ಡಿಪೆಂಡ್ ಆಗುತ್ತೆ. ಸಂವಿಧಾನ ಜಾರಿ ಮಾಡೋ ಜಾಗದಲ್ಲಿ ಉತ್ತಮರು, ಪ್ರಾಮಾಣಿಕರು, ದೇಶ ಪ್ರೇಮಿಗಳು ಕೂತ್ರೆ ಸಂವಿಧಾನ ಯಥಾವತ್ತಾಗಿ ಜಾರಿ ಆಗುತ್ತೆ. ಸಂವಿಧಾನ ಜಾರಿ ಮಾಡೋ ಜಾಗದಲ್ಲಿ ಸ್ವಾರ್ಥಿಗಳು, ದ್ರೋಹಿಗಳು, ದೇಶದ್ರೋಹಿಗಳು, ಅಪ್ರಾಮಾಣಿಕರು ಕೂತ್ರೆ ನನ್ನ ಸಂವಿಧಾನ ಜಾರಿ ಆಗಲ್ಲ. ಯಾರನ್ನು ಕುರ್ತು ಹೇಳಿರೋದು ಇದನ್ನ? ಇದನ್ನ ಯಾರನ್ನು ಕುರಿತು ಬಾಬಾ ಸಾಹೇಬ್ರು ಹೇಳಿರೋದು? ಆಗ ಆಳ್ವಿಕೆನಲ್ಲಿ ಇದ್ದವ್ರು ಯಾರು? ಕಾಂಗ್ರೆಸ್ನವರು. ಅವರನ್ನೇ ಕುರಿತು ಹೇಳಿದ್ದು ಬಾಬಾ ಸಾಹೇಬ್.
ಹೇಳ್ಬಿಟ್ಟು ಕೊನೆಯ ಸೆಂಟೆನ್ಸ್ ಏನು ಅಂದ್ರೆ, ನನ್ನ ಸಂವಿಧಾನವನ್ನ ಸರಿಯಾಗಿ ಜಾರಿ ಮಾಡಿದ್ರೆ ಇಪ್ಪತ್ತು ವರ್ಷದಲ್ಲಿ ಭಾರತ ದೇಶ ಅಭಿವೃದ್ಧಿ ವೇಗವನ್ನ ಜಾಸ್ತಿ ಮಾಡಿಕೊಂಡು ಅಭಿವೃದ್ಧಿ ಪಥದಲ್ಲಿ ನಾಗಾಲೋಟವ ಆಗುತ್ತೆ, ಓಡುತ್ತೆ ಅಂತ ಹೇಳಿದ್ರು. ಓಡ್ತಾ ಓಡ್ತಾ ನಮಗೆ ಸ್ವತಂತ್ರ ಬಂದಾಗ ನಾವು ಎಷ್ಟನೇ ಎಕನಾಮಿಕ್ ಪವರ್, ಹದಿನಾಲ್ಕನೇ ಎಕನಾಮಿಕ್ ಪವರ್ ನಾವು. ಎರಡ್ ಸಾವಿರದ ಹತ್ತು ಎರಡ್ ಸಾವಿರದ ಹದಿನಾಲ್ಕಕ್ಕೆ ನಾವು ಎಲ್ಲಿಗೆ ಬಂದಿದ್ವಿ ಅಂತಂದ್ರೆ, ಎರಡ್ ಸಾವಿರದ ಹದಿನಾಲ್ಕು ಅಂದ್ರೆ ಅರವತ್ತು ಅರವತ್ತೈದು ವರ್ಷಗಳ ಕಾಲದಲ್ಲಿ ನಾವು ಹದಿನಾಲ್ಕರಿಂದ ಹತ್ತನೇ ಸ್ಥಾನಕ್ಕೆ ಬಂದಿದ್ವಿ. ಎರಡ್ ಸಾವಿರದ ಹದಿನಾಲ್ಕರಿಂದ ಎರಡ್ ಸಾವಿರದ ಇಪ್ಪತ್ತ್ ಮೂರರವರೆಗೆ ಸನ್ಮಾನ್ಯ ನರೇಂದ್ರ ಮೋದಿ ಅವರ ಆಡಳಿತದಲ್ಲಿ ಉತ್ತಮರು, ಪ್ರಾಮಾಣಿಕರು ಅಧಿಕಾರದಲ್ಲಿ ಕುಳಿತ್ರೆ ಅಭಿವೃದ್ಧಿ ವೇಗ ಜಾಸ್ತಿ ಆಗುತ್ತೆ ಅನ್ನೋ ಮಾತನ್ನ ಬಾಬಾ ಸಾಹೇಬ್ ಅಂಬೇಡ್ಕರ್ ಹೇಳಿದ್ರಲ್ಲ, ಅಭಿವೃದ್ಧಿ ವೇಗ ಎಷ್ಟು ಜಾಸ್ತಿ ಆಗಿದೆ ಅಂದ್ರೆ ಸ್ನೇಹಿತರೆ, ನಾನೊಬ್ಬ ಅರ್ಥಶಾಸ್ತ್ರದ ವಿದ್ಯಾರ್ಥಿಯಾಗಿ ಹೇಳ್ತೀನಿ, ಹತ್ತು ವರ್ಷದಲ್ಲಿ ಹತ್ತನೇ ಹತ್ತನೇ ಸ್ಥಾನದಲ್ಲಿದ್ದಂಥ ನಮ್ಮ ದೇಶದ ಆರ್ಥಿಕ ಶಕ್ತಿ ಐದನೇ ಸ್ಥಾನಕ್ಕೆ ಬಂದಿದೆ. ಎರಡ್ ಸಾವಿರದ ಇಪ್ಪತ್ತೆಂಟಕ್ಕೆ ಮೂರನೇ ಸ್ಥಾನಕ್ಕೆ ಬರುತ್ತೆ. ಎರಡ್ ಸಾವಿರದ ನಲವತ್ತೇಳರಷ್ಟೊತ್ತಿಗೆ ಭಾರತ ಅಮೆರಿಕ, ಚೀನಾ, ಜಪಾನ್ ಎಲ್ಲರನ್ನ ದಾಟ್ಕೊಂಡು ಮೊದಲನೇ ಸ್ಥಾನಕ್ಕೆ ಬಂತು. ನಮ್ಮನ್ನ ಆಳ್ವಿಕೆ ಮಾಡಿದಂತಹ ಯು ಕೆ, ಯುನೈಟೆಡ್ ಕಿಂಗ್ಡಮ್ ಆರನೇ ಸ್ಥಾನದಲ್ಲಿದೆ. ಇನ್ನೂರು ವರ್ಷ ಗುಲಾಮಗಿರಿಯನ್ನು ಅನುಭವಿಸಿದಂಥ ನಮ್ಮ ದೇಶದ ಆರ್ಥಿಕ ಶಕ್ತಿ ಐದನೇ ಸ್ಥಾನದಲ್ಲಿದೆ. ಸೊ ಬಾಬಾ ಸಾಹೇಬ್ರ ಮಾತನ್ನ ಸಾಬೀತು ಮಾಡಿರೋದು ಯಾರು? ನರೇಂದ್ರ ಮೋದಿ ಅವರು. ಆದ್ರೆ ಈ ಅರವತ್ತೈದು ವರ್ಷ ಆಳ್ವಿಕೆ ಮಾಡಿದ್ರಲ್ಲ, ಇವ್ರೇನ್ ಮಾಡಿದ್ರು? ಸಂವಿಧಾನವನ್ನ ಹೇಗೆ ಉಲ್ಲಂಘನೆ ಮಾಡಿದ್ದಾರೆ ಅನ್ನೋದನ್ನ ನಾನು ಹೇಳ್ತೀನಿ. ಸಂವಿಧಾನಕ್ಕೆ ಇಲ್ಲಿವರೆಗೆ ನೂರ ಆರು ತಿದ್ದುಪಡಿಗಳು ಮಾಡಿದ್ದಾರೆ. ನೂರ ಆರು ತಿದ್ದುಪಡಿಗಳಲ್ಲಿ ಎಪ್ಪತ್ತೈದು ಬಾರಿ ತಿದ್ದುಪಡಿ ಮಾಡಿರೋದು ಕಾಂಗ್ರೆಸ್. ಕಾಂಗ್ರೆಸ್ ಏತರ ಸರ್ಕಾರಗಳು ಮಾಡಿರೋದು ಮೂವತ್ತೊಂದು ಬಾರಿ. ನರೇಂದ್ರ ಮೋದಿ ಅವರು ಮಾಡಿರೋ ತಿದ್ದುಪಡಿಗಳು ಎಂಟು. ಅಟಲ್ ಬಿಹಾರಿ ವಾಜಪೇಯಿ ಅವರು ಮಾಡಿದಂಥ ತಿದ್ದುಪಡಿಗಳು ಹದಿನಾಲ್ಕು. ವಿಕಾಸ್ ಪುತ್ತೂರು ಅವ್ರು ಮಾತಾಡ್ತಾರೆ ಅನ್ಸುತ್ತೆ ಆ ಸಬ್ಜೆಕ್ಟ್ನ. ನೀವು ಮಾತಾಡ್ತೀರಲ್ವಾ? ಅಲ್ಲ, ನಾನು ಜನರಲ್ ಆಗಿ ಹೇಳಿರ್ತೀನಿ, ನೀವು ಸ್ಪೆಸಿಫಿಕ್ ಆಗಿ ಮಾತಾಡ್ಬಿಡಿ ಅದು. ಹಾ, ಹದಿನಾಲ್ಕು ಸತಿ ಅಟಲ್ ಬಿಹಾರಿ ವಾಜಪೇಯಿ ಅವರು ಮಾಡಿರ್ತಕ್ಕಂಥ ಎಲ್ಲಾ ತಿದ್ದುಪಡಿಗಳು ಸಂವಿಧಾನದ ಪರ ಇದೆ, ದಲಿತರ ಪರ ಇದೆ, ದೇಶದ ಪರ ಇದೆ. ಈ ಕಾಂಗ್ರೆಸ್ನವ್ರಿಗೆ ಧೈರ್ಯ ಇದ್ರೆ, ತಾಕತ್ತಿದ್ರೆ ಒಂದು ತೋರಿಸ್ಲಿ. ಹದಿನಾಲ್ಕು ತಿದ್ದುಪಡಿಗಳಲ್ಲಿ ಒಂದು ಸಂವಿಧಾನ ಬಾಹಿರ ಅಂತ ತೋರಿಸ್ಲಿ ನೋಡೋಣ.
ನರೇಂದ್ರ ಮೋದಿ ಅವರ ಕಾಲದಲ್ಲಿ ಮಾಡಿರ್ತಕ್ಕಂಥ ಎಂಟು ತಿದ್ದುಪಡಿಗಳು ಮಹಿಳಾ ಪರ ಇದೆ, ಸಂವಿಧಾನದ ಪರ ಇದೆ, ದಲಿತರ ಪರ ಇದೆ, ದೇಶದ ಪರ ಇದೆ. ಸಂವಿಧಾನಕ್ಕೆ ಅಪಚಾರ ಆಗುವಂತ ಒಂದು ತಿದ್ದುಪಡಿಯನ್ನು ಭಾರತೀಯ ಜನತಾ ಪಾರ್ಟಿ ಮಾಡಿಲ್ಲ ಮತ್ತು ಕಾಂಗ್ರೆಸ್ ಯೇತರ ಯಾವುದೇ ಸರ್ಕಾರನೂ ಮಾಡಿಲ್ಲ. ಸಂವಿಧಾನಕ್ಕೆ ಅಪಚಾರ ಮಾಡುವಂತಹ ತಿದ್ದುಪಡಿಗಳನ್ನು ಮಾಡಿರೋರು ಕಾಂಗ್ರೆಸ್ನವರು. ಪ್ರಜಾಪ್ರಭುತ್ವದ ಬಗ್ಗೆ ಮಾತಾಡ್ತಾರೆ ಇವರು. ಇವ್ರ ಕಾಲದಲ್ಲಿ ನೆಹರು, ಇಂದಿರಾ ಗಾಂಧಿ, ರಾಜೀವ್ ಗಾಂಧಿ, ಪಿ ವಿ ನರಸಿಂಹರಾವ್ ಇವ್ರ ಕಾಲದಲ್ಲಿ ಪ್ರಜಾಸತ್ತಾತ್ಮಕವಾಗಿ ಆಯ್ಕೆಯಾದಂತಹ ರಾಜ್ಯ ಸರ್ಕಾರಗಳನ್ನ ತೊಂಬತ್ತು ಬಾರಿ ಬದಲಾಯಿಸಿದ್ದಾರೆ ಇವರು. ಪ್ರಜಾಪ್ರಭುತ್ವದ ಬಗ್ಗೆ ಮಾತಾಡಕ್ಕೆ ಯೋಗ್ಯತೆ ಇದೆಯೇನ್ರಿ ಇವ್ರಿಗೆ? ತೊಂಬತ್ತು ಬಾರಿ ರಾಜ್ಯ ಸರ್ಕಾರಗಳನ್ನ ಡಿಸ್ಮಿಸ್ ಮಾಡಿದ್ದಾರೆ. ವಾಜಪೇಯಿ ಅವ್ರ ಕಾಲದಲ್ಲಿ, ನರೇಂದ್ರ ಮೋದಿ ಕಾಲದಲ್ಲಿ ಒಂದು ಸತಿ ಮಾಡಿರೋದನ್ನ ತೋರಿಸಿ. ಇದನ್ನ ಹೇಳ್ಬೇಕ ಬೇಡವ ನಾವು? ಹೇಳ್ಬೇಕ ಬೇಡವ? ದೈವ ಬರ್ಬೇಕ ಹೇಳಲಿಕ್ಕೆ ಇದು? ಏನ್ರಮ್ಮ, ದಕ್ಷಿಣ ಕನ್ನಡ ಜಿಲ್ಲೆನಲ್ಲಿ ದೈವ ಬರ್ಬೇಕಾ ಹೇಳಲಿಕ್ಕೆ? ದೈವ ನಮ್ಮನ್ನು ಕಳಿಸ್ಕೊಟ್ಟಿಲ್ವಾ? ನಾವು ಹೇಳ್ಬೇಕು ಇದನ್ನ. ಯಾಕೆ ಬಾಯಿ ಮುಚ್ಕೊಂಡಿದ್ದೀವಿ ನಾವು? ಮೋಸಗಾರರು ಮಾತಾಡ್ತಾ ಇದ್ದಾರೆ, ದೇಶ ಪ್ರೇಮಿಗಳು ಬಾಯಿ ಮುಚ್ಕೊಂಡಿದ್ದೀವಿ. ಇದೆಂತ ವಿಚಿತ್ರ ಅಲ್ವಾ ಇದು? ಸೊ ಸಂವಿಧಾನಕ್ಕೆ ಆಗಿರ್ತಕ್ಕಂಥ ತಿದ್ದುಪಡಿಗಳು ಕೂಡ ಭಾರತೀಯ ಜನತಾ ಪಾರ್ಟಿ ಪ್ರಜಾಪ್ರಭುತ್ವಕ್ಕೆ, ದೇಶಕ್ಕೆ, ಶೋಷಿತ ವರ್ಗಗಳಿಗೆ, ಮಹಿಳೆಯರಿಗೆ ಅಪಚಾರ ಮಾಡುವಂತ ಒಂದು ಕೆಲಸನೂ ಮಾಡಿಲ್ಲ. ಇನ್ಸ್ಟೆಡ್ ಮಹಿಳೆಯರ ಅಭಿವೃದ್ಧಿಗೆ, ಶೋಷಿತ ವರ್ಗಗಳ ಅಭಿವೃದ್ಧಿಗೆ, ಮೀಸಲಾತಿಗೆ, ದೇಶದ ಅಭಿವೃದ್ಧಿಗೆ, ದೇಶದ ಆರ್ಥಿಕತೆಗೆ ಪೂರಕವಾದಂಥ ತಿದ್ದುಪಡಿಗಳನ್ನ ಮಾಡಿದ್ದೀವಿ. ಆ ರೀತಿ ತಿದ್ದುಪಡಿ ಮಾಡ್ಕೊಳ್ಳಿಕ್ಕೆ ಸಂವಿಧಾನದಲ್ಲೇ ಅವಕಾಶ ಕೊಟ್ಟಿದ್ದಾರೆ ಬಾಬಾ ಸಾಹೇಬರು. ಆದ್ರೆ ಕಾಂಗ್ರೆಸ್ನವರು ಎಂತೆಂತಹ ಅಪಚಾರ ಮಾಡಿದ್ದಾರೆ ಅಂತ ತಿದ್ದುಪಡಿ ಬಗ್ಗೆ ಮಾತಾಡೋರು ಮಾತಾಡ್ತಾರೆ. ಆದ್ರೆ ಸೂಕ್ಷ್ಮವಾಗಿ ಸಂವಿಧಾನದ ಪರ ಅಂತ ಮಾತಾಡ್ತಕ್ಕಂಥವ್ರು ಎಂತಹ ಅವಮಾನ ಮಾಡಿದ್ದಾರೆ, ಅಪಚಾರ ಮಾಡಿದ್ದಾರೆ ಸಂವಿಧಾನಕ್ಕೆ ಅನ್ನೋದಕ್ಕೆ ಒಂದು ಮೂರು ನಾಲ್ಕು ಎಕ್ಸಾಂಪಲ್ ಹೇಳ್ಕೊಡ್ತೀನಿ. ಬಾಬಾ ಸಾಹೇಬ್ ಅಂಬೇಡ್ಕರ್ ಸಾವಿರದ ಒಂಬೈನೂರ ಐವತ್ತೊಂದರಲ್ಲಿ ಕಾನೂನು ಸಚಿವರ ಸ್ಥಾನಕ್ಕೆ ರಾಜೀನಾಮೆ ಕೊಟ್ಟರು. ಯಾಕೆ ರಾಜೀನಾಮೆ ಕೊಟ್ಟರು? ಮೊದಲನೇದು. ಆಮೇಲೆ ನಾನು ಏನ್ ಮಾತಾಡ್ತಿದ್ದೀನಿ, these are all on record in the parliament. ನಾನು ಸುಮ್ಮನೆ ಎಮೋಷನಲ್ ಆಗಿ ಮಾತಾಡ್ತಾ ಇಲ್ಲ.